ದ್ಯಾವಪ್ಪ ತಾತನ ಜಾತ್ರೆಯಲ್ಲಿ ಭಾಗವಹಿಸಿದ ಮೀನಾಕ್ಷಿ ಫೌಂಡೇಶನ್ ಅಧ್ಯಕ್ಷ ನರಸಿಂಹಮೂರ್ತಿ ಸಾವಿರಾರು ಭಕ್ತರಿಗೆ ಅನ್ನದಾಸೋಹ ಶಿಡ್ಲಘಟ್ಟ ತಾಲೂಕಿನ ಅಬ್ಲೂಡು ಪಂಚಾಯಿತಿ ವ್ಯಾಪ್ತಿಯ ದ್ಯಾವಪ್ಪ ಗುಡಿಯಂತಲೇ ಪ್ರಸಿದ್ಧಿ ಹೊಂದಿರುವ ದ್ಯಾವಪ್ಪ ತಾತಯ್ಯನವರ ಜಾತ್ರಾ ಮಹೋತ್ಸವದಲ್ಲಿ ಮೀನಾಕ್ಷಿ ಫೌಂಡೇಶನ್ ಅಧ್ಯಕ್ಷರು ಹಾಗೂ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಸಮಾಜ ಸೇವಕರಾದ ನರಸಿಂಹಮೂರ್ತಿ ಭಾಗವಹಿಸಿ ದ್ಯಾವಪ್ಪ ತಾತನ ದರ್ಶನ ಪಡೆದುಕೊಂಡರು ನಂತರ ಬಂದಂತಹ ಭಕ್ತಾದಿಗಳಿಗೆ ದಂಪತಿ ಸಮೇತ ಮುದ್ದೆ ಕಾಳ್ಸಾರು ನೀರಿನ ಬಾಟಲಿಯನ್ನು ವಿತರಿಸಿದ್ರು ನಂತರ ಮಾತನಾಡಿದ ಅವರು ನಾನು ಚಿಕ್ಕ ಹುಡುಗ ಇದ್ದಾಗ್ಲಿಂದಲೂ ದ್ಯಾವಪ್ಪ ತಾತನವರ ದೇವಸ್ಥಾನಕ್ಕೆ ಬರ್ತಿದ್ದೇನೆ ನಮ್ಮ ತಾಯಿಗೆ ಮಕ್ಕಳಿಲ್ಲದ ಕಾರಣ ದ್ಯಾವಪ್ಪ ತಾತನವರ ದರ್ಶನ ಪಡೆದು ಹರಕೆಯನ್ನ ಕಟ್ಕೊಂಡಿದ್ರು ದರ್ಶನ ಪಡೆದು ಹರಕೆಯನ್ನ ಕಟ್ಕೊಂಡ ನಂತರ ನಮ್ಮ ಸಹೋದರ ದ್ಯಾವಪ್ಪನವರು ಜನಿಸಿದ್ರು ಹಾಗಾಗಿ ದ್ಯಾವಪ್ಪ ತಾತನ ನೆಂದು ದ್ಯಾವಪ್ಪ ಎಂದು ಹೆಸರನ್ನ ಇಟ್ಟಿದ್ದಾರೆ ಅದಕ್ಕೆ ನಮ್ಮ ಕುಟುಂಬದ ಎಲ್ಲರೂ ದ್ಯಾವಪ್ಪ ತಾತನವರನ್ನ ಭಕ್ತಿಯಿಂದ ಪೂಜಿಸುತ್ತಿದ್ದೇವೆ ಅಂದ್ರು ನಂತರ ತಾತಯ್ಯನವರ ಕುಟುಂಬಸ್ಥರಾದ ಕೆ ಎಸ್ ನಾರಾಯಣಸ್ವಾಮಿ ಮಾತನಾಡಿ ರೋಗದಿಂದ ಬಳುತ್ತಿದ್ದ ದನಕರುಗಳ ಮೇಲೆ ದ್ಯಾವಪ್ಪ ಕೈ ಇಟ್ಟು ಸೌರದ್ರೆ ಸಾಕು ಚೇತರಿಸಿಕೊಳ್ತಿದ್ವಂತೆ ದ್ಯಾವಪ್ಪನ ಈ ಮಹಿಮೆ ಒಬ್ಬರಿಂದ ಒಬ್ಬರಿಗೆ ಹರಡಿದ್ದು ಸುತ್ತಮುತ್ತಲ ಗ್ರಾಮಗಳಲ್ಲಿ ತಮ್ಮ ದನಕರುಗಳಿಗೆ ಆರೋಗ್ಯ ಸಮಸ್ಯೆ ಎದುರಾದ್ರೆ ಅವರು ದ್ಯಾವಪ್ಪನನ್ನ ಕರೆದುಕೊಂಡು ಹೋಗ್ತಿದ್ದು ಇವರು ದನಕರುಗಳ ಮೇಲೆ ಇವರ ಕೈ ಇರಿಸಿ ಸೌರದ್ರೆ ಸಾಕು ವಾಸಿ ಆಗ್ತಿತ್ತಂತೆ ದ್ಯಾವಪ್ಪನಲ್ಲಿನ ಈ ಮಹಿಮೆಯು ದಿನ ಕಳೆದಂತೆ ಸುತ್ತಮುತ್ತಲ ಗ್ರಾಮಗಳಿಗೆ ಹರಡಿದ್ದು ಪ್ರಸಿದ್ಧಿಯೂ ಆಗಿದ್ದಾರೆ ವರ್ಷಗಳು ಕಳೆದಂತೆ ದ್ಯಾವಪ್ಪ ತಾತನಾಗಿದ್ದು ಆತನ ಮರಣಾನಂತರ ಅವರಿಗೆ ಸಮಾಧಿ ನಿರ್ಮಿಸಿದ್ದು ಈಗಲೂ ದನಕರುಗಳಿಗೆ ಆರೋಗ್ಯ ಕೆಟ್ಟರೆ ದ್ಯಾವಪತಾತನ ಸಮಾಧಿ ಸನ್ನಿಧಿಯಲ್ಲಿ ಪೂಜಿಸಿ ಅಲ್ಲಿ ಮಂತ್ರಿಸಿದ ಕಪ್ಪುದಾರ ಉಪ್ಪನ ಕೊಂಡೊಯ್ದು ಕಪ್ಪುದಾರ ಕಟ್ತಾರೆ ಉಪ್ಪನ ನೀರಲ್ಲಿ ಬೆರೆಸಿ ಹೊಟ್ಟೆಗೆ ಸೇರಿಸುತ್ತಾರೆ ರೋಗವಾಸಿಯಾದ ಮೇಲೆ ಹರಕೆಯಂತೆ ತುಪ್ಪವನ್ನು ತಂದು ತುಪ್ಪದ ದೀಪ ಬೆಳಗುತ್ತಾರೆ ವರ್ಷದ ಉದ್ದಕ್ಕೂ ಹಗಲು ರಾತ್ರಿಯಂತೆ ತುಪ್ಪದ ದೀಪ ಬೆಳಗುತ್ತಲೇ ಇರುವ ರಾಜ್ಯದ ಏಕೈಕ ಸಮಾಧಿಯ ಸನ್ನಿಧಿ ಇದಾಗಿದೆ ಕೋಟಹಳ್ಳಿ ಹಾಗೂ ಸುತ್ತಮುತ್ತಲ ಹತ್ತಾರು ಗ್ರಾಮಗಳ ರೈತರು ತಾವು ಬೆಳೆದ ರಾಗಿ ಕಾಳು ದವಸ ಧಾನ್ಯವನ್ನ ದ್ಯಾವಪತಾತನ ತಾತನ ಸನ್ನಿಧಿಗೆ ಅರ್ಪಿಸುತ್ತಾರೆ ಹೀಗೆ ರೈತರಿಂದ ಕಾಣಿಕೆಯಾಗಿ ಬಂದ ರಾಗಿ ಅವರೆಕಾಳು ಆಲೂಗಡ್ಡೆ ಉರುಳಿ ಕುಂಬಳಕಾಯಿ ಸೇರಿದಂತೆ ತರಕಾರಿಗಳಿಂದ ಸಾರು ರಾಗಿ ಮೂರ್ತಿಯನ್ನು ಮಾಡಿ ಉತ್ಸವ ನಡೆಸುವ ವಾರದ ಕಾಲವು ನಿತ್ಯ ಬರುವ ಭಕ್ತರಿಗೆ ಬಡಿಸೋದು ದ್ಯಾವಪತಾತನ ಜಾತ್ರೆಯ ವಿಶೇಷಗಳಲ್ಲಿ ಒಂದಾಗಿದೆ ಎಂದರು ಈ ಕಾರ್ಯಕ್ರಮದಲ್ಲಿ ಮಂಜುಳ ಬೀರಪನಹಳ್ಳಿ ದ್ಯಾವಪ್ಪ ಶ್ರೀಕೃಷ್ಣ ಬಿಎಂ ಕೃಷ್ಣ ಬೀರಪ್ಪನಹಳ್ಳಿ ನಾರಾಯಣಸ್ವಾಮಿ ನಲ್ಲಿಮರದಹಳ್ಳಿ ಚಂದ್ರು ಕೆಎಸ್ ನಾರಾಯಣಸ್ವಾಮಿ ದ್ಯಾವರಾಜ್ ಹಾಗೂ ಸ್ವಯಂ ಸೇವಕರಾದ ನಾಗೇಶ್ ಕೆಎಸ್ ನಾರಾಯಣ నారాయణ స్వామి దేవరాజ్ సేరిదంతే హలువురు భాగవహిసిద్రు వరతి నంది రాజేష్ షిడ్లగట్ట Thank Orang -orang. Oh, baliklah. Oh. Selpa I'm g o i n s e t i w a d i n a d n t ready. i ready. I'm d a ಯಾಮ್ಮಾ ಮಟ್ಲಿ ಮಟ್ಲಿ ಅಪ್ಪಾ ಬರ್ಲಿ ಅಂತ ಕೇಳು ಬರ್ತೈದು ಇಲ್ಲಾ ಮೈಕಾ ಗೆಡಿಯಾ ನಿನ್ನ ಮುಟ್ ಆಗಿದೆ ಯಾಕ ದೇ ನಾವ್ ಈ ಮೊದಲನೇ ಸಾರಿ ದೇವಸ್ಥಾನಕ್ಕೆ ಬಂದಿದ್ದು ನಾನು ಐದನೇ ತರಗೆದು ಓದಬೇಕಾದ್ರೆ ನಮ್ಮ ತಾಯಿ ಜೊತೆಯಲ್ಲಿ ನಾವು ಈ ದೇವಸ್ಥಾನಕ್ಕೆ ಬಂದಿದ್ದೀವಿ ಆವಾಗ ನಮ್ಮ ಕೋಣೇರಿಯಲ್ಲಿ ನಮ್ಮನ್ನು ಸ್ನಾನ ಮಾಡಿಸಿ ಇಲ್ಲಿ ರಾತ್ರಿ ಹತ್ತು ಗಂಟೆಗೆ ಇಲ್ಲಿ ಅನ್ನ ಸಂದರ್ಮಣಿ ಆಗಲೂ ನಡೀತಾ ಇತ್ತು ಆಗಲೂ ಸಹ ಅನ್ನ ಪ್ರಸಾದ ಎಲ್ಲ ಸ್ವೀಕರಿಸಿ ನಾವು ನಮ್ಮ ತಂದೆಯವರು ತುಂಬ ಈ ದೇವಸ್ಥಾನಕ್ಕೆ ತುಂಬ ಬರ್ತಾ ಇದ್ರು ಆ ಟೈಮಲ್ಲಿ ನಮ್ಮ ಸುತ್ತಮುತ್ತ ಇರೋ ಊರು ಜನಗಳನ್ನೆಲ್ಲ ಕರ್ಕೊಂಡು ಬರ್ತಾ ಇದ್ರು ಟ್ರ್ಯಾಕ್ಟ್ರಲ್ಲಿ ಕರ್ಕೊಂಡ್ಬಂದು ಇಲ್ಲಿ ದೇವರ ದರ್ಶನ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ರು ಈ ದೇವಸ್ಥಾನ ನಮಗೆ ಪುರಾತನ ಇಡ ದೇವಸ್ಥಾನ ಮತ್ತು ನಮಗೆ ತುಂಬ ಬಾಂಡಿಂಗ್ ಇರುವಂಥ ದೇವಸ್ಥಾನ ಈಗ ಅದು ಹೇಳಿದ್ರಲ್ಲ ನಮ್ಮ ಬ್ರದರ್ಗೆ ಇಲ್ಲಿ ದೇವಪ್ಪ ಅನ್ನೋ ಹೆಸರು ಬಂದಿರೋದು ನಮ್ಮ ತಾಯಿ ಕೋರ್ಕೊಂಡು ಆಮೇಲೆ ಇಲ್ಲಿ ಅವರಿಗೆ ಜನ್ಮ ನೀಡಿದ ಮೇಲೆ ಇವರಿಗೆ ದೇವಪ್ಪ ಅನ್ನೋ ಹೆಸರು ಇಟ್ಟಿದ್ದಾರೆ ಇದು ತುಂಬ ಪವರ್ಫುಲ್ ದೇವಸ್ಥಾನ ತುಂಬ ಮಹತ್ವ ಇರುವಂಥ ದೇವಸ್ಥಾನ ನಮಗೂ ಸಹ ತುಂಬ ಸಂತೋಷ ಆಯಿತು ಇವತ್ತು ಅನ್ನದಾನ ನೀರ ನೀರದಾನ ಎಲ್ಲ ಮಾಡೋದಕ್ಕೆ ನಮಗೆ ತುಂಬ ಸಂತೋಷ ಆಯಿತು ಥ್ಯಾಂಕ್ ಯು ನನ್ನ ಮಾತು ಹತ್ತಾತ್ನವರ ಗುಡಿ ಬಗ್ಗೆ ನಮ್ಮ ಮತ್ತೆ ಒಂದು ಫೋಟೋಸ್ ನಿಮ್ದು ಹೇಳ್ತಾ ಇದ್ರು ಇಲ್ಲಿ ತುಂಬ ಮಹತ್ವ ಇದೆ ನಾವು ನಾವೆಲ್ಲ ಓದ್ತಿದ್ವಿ ಅಂತ ಮತ್ತೆ ಮ ನಾನು ಹರ್ಸ್ಕೊಂಡ್ಮೇಲೆ ನನ್ನ ಮಗ ಹುಟ್ಟಿದ್ದು ದೊಡ್ಡ ಮಗ ಅಂತ ಹೇಳಿದ್ರು ಅವ್ರ ಅದ್ರಿಂದ ಅದೇ ಅಂತ ಸಹ ಹೇಳ್ತಾಯಿದ್ರು ಬಟ್ ನಾನು ನೋಡ್ತಾ ಇರೋದು ಫಸ್ಟು ಬಟ್ ಇಲ್ಲಿ ಬಂದ ಮೇಲೆ ತುಂಬ ಖುಷಿ ಅನಿಸ್ತು ಈ ಹಸು ತೋರ್ನಲ್ಲಿ ನೋಡ್ತಾ ಇದ್ದೇವೆ ಒಂಥರ ಮನಸ್ಸೆಲ್ಲ ಒಂಥರ ಖುಷಿಯಿಂದ ತುಂಬಿದೆ ಅದೇ ರೀತಿ ಜನರು ಬಂದು ಇಲ್ಲಿ ಊಟ ಮತ್ತು ಇದು ಭಕ್ತಿಯಿಂದ ಮಾಡೋದು ನೋಡಿದ್ರೆ ತುಂಬ ಖುಷಿ ಆಗ್ತಾಯಿದೆ ಎಲ್ಲ ಒಳ್ಳೇದಾಗಲಿ ಇನ್ನೂ ಹೆಚ್ಚು ಅಭಿವೃದ್ಧಿ ಆಗಲಿ ಅಂತ ಸಭಾ ಕಳೆದ ಮೂರು ದಿವಸದಿಂದ ನಡೀತಾ ಇದೆ ಇನ್ನೂ ಮೂರು ದಿವಸದ ಕಾಲ ಇರ್ತದೆ ಎರಡು ದಿವಸಗಳಿಂದ ಇವರು ಹಾಲು ಹುಟ್ಟಲು ಮತ್ತು ಕಾಯಿ ಹುಟ್ಟಲು ಮುಗಿದಿದೆ ಅದರ ನಂತರ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಧಾರ್ಮಿಕ ಕಾರ್ಯಕ್ರಮಗಳು ಇವೆಲ್ಲವಕ್ಕೂ ಮನೋರಂಜನಾ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ ಇಲ್ಲಿ ಬಹಳ ಮುಖ್ಯವಾಗಿ ಹುಟ್ಲು ಪರಿಷಯ ಅಂತ ಏನು ಕರಿತೀವಿ ಅದು ಮುಖ್ಯ ಅದ್ರ ಜೊತೆಗೆ ಎತ್ತಗಳ ಪರಿಷಯ ಕೂಡ ಭಾಳ ವಿಜೃಂಭಣೆಯಿಂದ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ ಸುಮಾರು ನನಗೆ ಗೊತ್ತಿದೆ ಮೂವತ್ತರಿಂದ ನಲವತ್ತು ವರ್ಷಗಳಿಂದ ಹೀಗೆ ನಡ್ಕೊಂಡು ಬರ್ತಾ ಇರ್ತಕ್ಕಂಥ ಈ ಒಂದು ಜಾತ್ರಾ ಮಹೋತ್ಸವದ ಏನು ಯೋಗ್ಯ ದೇವಪದಾತನವರು ಇದ್ದಾರೆ ಇವರು ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಸಮಾಧಿ ಆಗ್ತಾರೆ ಸಮಾಧಿ ಆದ ನಂತರ ಈ ಒಂದು ಎರಡು ಮೂರು ವರ್ಷಗಳಿಗೆ ಈ ರೀತಿಯ ಜಾತ್ರಾ ಮಹೋತ್ಸವ ಪ್ರಾರಂಭ ಆಗ್ತದೆ ಪ್ರತಿ ವರ್ಷ ಶ್ರೀರಾಮನವಮಿಗೆ ಒಂದು ವಾರಗಳ ಕಾಲ ಜಾತ್ರೆ ನಡೀತದೆ ಸೊ ಇದ್ರ ವಿಶೇಷ ಏನು ಯಾಕೆ ಭಕ್ತಾದಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬರ್ತಾರೆ ಸಾವಿರಾರು ಸಂಖ್ಯೆಯಲ್ಲಿ ಬರ್ತಾರೆ ಅಂತಂದರೆ ತಾತ ಬದುಕಿದ್ದಂಥ ಸಂದರ್ಭದಲ್ಲಿ ಅವರು ಕಷ್ಟ ನಿವಾರಣಾ ಯೋಗಿ ಅಂತ ಅವ್ರನ್ನ ನಾವು ಕರಿತೀವಿ ಅಂದರೆ ಅವರು ಹಸುಗಳಿಗೆ ದನಿಗಳಿಗೆ ಏನಾದರೂ ಕೆಚ್ಚಲು ಆದರೆ ಬೇರೆ ಸಮಸ್ಯೆ ಏನಾದರೂ ಆದರೆ ಅದಕ್ಕೆ ಕಾಯಿಲೆ ಬಂದರೆ ಇದೋಗಿ ಅದನ್ನು ಮುಟ್ಟಿ ಮಾತಾಡಿಸಿದರೆ ಸಾಕು ಇವರು ಹೋಗಿ ಅದು ತನ್ನ ಕಾಯಿಲೆ ವಾಸಿ ಆಗ್ತಿತ್ತು ಜೊತೆಗೆ ಅದೇನನ್ನು ಹಾಲು ಕರೆಸ್ತೇವೆ ಹೋದರೆ ಕರೆಸ್ಕೊಳ್ತಾ ಇತ್ತು ಆ ಬಾಬು ಏನಾದರೂ ಆಗಿದ್ರೆ ಆ ಬಾಬು ವಾಸಿ ಆಗ್ತಾ ಇತ್ತು ಅನ್ನೋಂಥ ನಂಬಿಕೆ ಇವತ್ತು ನಿನ್ನೆದಲ್ಲ ಇದು ನೂರಾರು ವರ್ಷಗಳ ಹಿಂದಿನ ಮಾತು ಅಲ್ಲಿಂದ ನಡ್ಕೊಂಡು ಬಂದಿರ್ತಾ ಇದ್ದರು ಸಾವೊಂದು ದೃಷ್ಟಿಯಿಂದ ಶ್ರೀ ದೃಷ್ಟಿಯಿಂದ ಶ್ರೀಯೋಗಿ ದೇವಪ್ರತಾತನವರು ಅದರಲ್ಲೂ ವಿಶೇಷವಾಗಿ ಪಶುಗಳಿಗೆ ನೋಡ್ತಕ್ಕಂಥ ಒಬ್ಬ ಯೋಗಿ ಇದ್ದಂಥದ್ದು ಇಡೀ ಕರ್ನಾಟಕ ರಾಜ್ಯದಲ್ಲಿ ಇವರೊಬ್ಬರೇ ಅನ್ನೋಂಥದ್ದನ್ನು ಎಲ್ಲ ಜನ ವಿವಾಗ ಹೇಳ್ತಾ ಇದ್ದಾರೆ ಭಕ್ತರು ಕೂಡ ಹೇಳ್ತಾ ಇದ್ದಾರೆ ಚಾಲಿಟ್ಟಿನಲ್ಲಿ ಇವತ್ತು ದಿವಸ ಅವ್ರು ತೀರ್ಕೊಂಡ ಮೇಲೆ ಮತ್ತು ಅವ್ರು ಇಲ್ಲವಲ್ಲ ಏನು ಮಾಡೋದು ಅನ್ನೋಂಥ ಪ್ರಶ್ನೆ ಬಂದಾಗ ಅವರ ಏನು ಸಮಾಧಿ ಆಗಿದ್ದಾರೆ ಇಲ್ಲಿ ಆ ಸಮಾಧಿ ಮೇಲೆ ಉಪ್ಪು ಸಾಂಬ್ರಾಣಿ ಆ ಕಪ್ಪು ದಾರ ಏನಿದೆ ಅದನ್ನು ಇಟ್ಕೊಂಡು ಹೋಗಿ ಇವತ್ತು ಕೂಡ ಹಸುಗಳಿಗೆ ಕೊಟ್ಟರೆ ಅದಕ್ಕಾಗಿರ್ತಕ್ಕಂಥ ಕಾಯ್ಲೆಟ್ ವಾಸಿ ಆಗ್ತದೆ ಅನ್ನುವಂಥ ನಂಬಿಕೆ ಇವತ್ತು ಜನಗಳಲ್ಲಿ ದೊಡ್ಡ ಮಟ್ಟದಲ್ಲಿದೆ ಸೊ ಆ ಒಂದು ನಿಟ್ಟಿನಲ್ಲಿ ಇವತ್ತು ಈ ಜಾತ್ರಾ ಮಹೋತ್ಸವ ಭಾಳ ದಿನ ನಿಡ್ತದೆ ನೀವು ನೋಡ್ಬೋದು ಸಾವಿರದ ಒಂಬೈನೂರ ಐವತ್ತ ಒಂಬತ್ತರಿಂದ ಐವತ್ತು ಏಳರಿಂದಲೂ ಸ್ಟಾರ್ಟ್ ಆಗಿ ಇಲ್ಲಿ ತನಕ ಶ್ರೀಯೋಗಿ ದೇವಪ್ರತಾಥವರ ಸಮಾಧಿ ಮೇಲೆ ತುಪ್ಪದ ದೀಪ ಇದುವರೆಗೂ ಆಗಿಲ್ಲ ಬೆಳಿಗ್ಗೆ ರಾತ್ರಿಯಿಂದ ಹಿಡಿದು ಅಷ್ಟು ದಿನಗಳ ಕಾಲ ಈವರೆಗೂ ಆಗಿಲ್ಲ ಅನ್ನೋಂಥ ಏಕೈಕ ದೇವಸ್ಥಾನ ಅಂತ ಇದ್ದರೆ ರಾಜ್ಯದಲ್ಲಿ ಅದು ಯೋಗಿ ದೇವಪ್ರದಾತನ ದೇವಸ್ಥಾನ ಅನ್ನಂತೂ ನೀವು ಗಮನಿಸ್ಬೋದು ಸನಕ್ಕಲ್ಲಿ ಪ್ರತಿನಿತ್ಯ ಯಾವುದೇ ದಿವಸ ಪೂಜೆ ಇಲ್ಲಿ ನಿಂತಿಲ್ಲ ಪ್ರತಿ ದಿವಸ ನಿಂತಿರ್ತಕ್ಕಂಥ ಒಂದು ಮತ್ತೆ ಯಾವುದೂ ಬೂಟಾಟಿಕೆ ಇಲ್ಲ ಯಾರಿಗೂ ಮೈ ಮೇಲೆ ಈ ಥರದ್ದು ಏನೂ ಇಲ್ಲ ಜನವೇ ಜನರೇ ನೇರವಾಗಿ ಅದನ್ನೇನು ಅವರು ಪ್ರಾರ್ಥನೆ ಮಾಡ್ಕೊಳ್ತಾರೆ ಅವರ ಹರಿಕೆ ಇರ್ತದೆ ಅರಿಕೆಯನ್ನು ತೀರಿಸ್ಕೊಳ್ಳೋ ಮುಖಾಂತರ ಹೊರಡ್ತಾ ಇದ್ದಾರೆ ಈ ನಿಟ್ಟಿನಲ್ಲಿ ಮತ್ತು ಇವತ್ತು ಜಾತ್ರಾ ಮಹೋತ್ಸವ ವಾರಗಳ ಕಾಲ ಏನು ನಡೀತದೆ ಈ ವಾರಗಳ ಕಾಲ ನಡೆಯುವಂಥ ಜಾತ್ರಾ ಮಹೋತ್ಸವಕ್ಕೆ ಪ್ರತಿ ದಿವಸ ಉಚಿತವಾದ ಅನ್ನ ಸಂತರ್ಪಣೆ ಇರ್ತದೆ ಇಲ್ಲಿನ ವಿಶೇಷ ಏನಪ್ಪ ಅಂತಂದರೆ ರಾಗಿ ಮುದ್ದೆ ಕುಂಬಳಕಾಯಿ ಸಾರು ಇದು ಬಹಳ ವಿಶೇಷ ಇಲ್ಲಿ ಈ ಒಂದು ಊಟ ತಿನ್ನಲಿಕ್ಕೋಸ್ಕರನೇ ಸಾವಿರಾರು ಭಕ್ತಾದಿಗಳು ಇಷ್ಟಪಡ್ತಾರೆ ಲೈನಲ್ಲಿ ನಿಂತು ಸಾಲಲ್ಲಿ ನಿಂತು ಊಟ ಮಾಡುವಂಥ ಕೆಲಸವನ್ನು ಮಾಡ್ತಾರೆ ಈ ನಿಟ್ಟಿನಲ್ಲಿ ಪ್ರತೀತಿಯನ್ನು ಹೊಂದಿರ್ತಕ್ಕಂಥ ದೇವಾಲಯ ಶ್ರೀಯೋಗಿ ದೇವಪತಾತನವರ ದೇವಾಲಯ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಶ್ರೀಯೋಗಿ ನಾರಾಯಣ ತಾತ ಯಾವ ರೀತಿ ಪ್ರತೀತಿಯನ್ನು ಪಂದಿ ಹೊಂದಿದ್ದಾರೆ ಅದೇ ನಿಟ್ಟಿನಲ್ಲಿ ಇವತ್ತು ಶ್ರೀಯೋಗಿ ದೇವಪತಾತನವರು ಕೂಡ ದೊಡ್ಡ ಮಟ್ಟದಲ್ಲಿ ಇವತ್ತು ಚಿಕ್ಕಬಳ್ಳಾಪುರ ಕೋಲಾರ ಬೆಂಗಳೂರು ಗ್ರಾಮಾಂತರ ತುಮಕೂರು ಈ ಎಲ್ಲ ಭಾಗದ ಕಡೆಯಿಂದ ರೈತರು ಬಹಳ ವಿಶೇಷವಾಗಿ ಹಸು ಕರುಗಳು ದನಗಳನ್ನು ಸಾಕಿರ್ತಕ್ಕಂಥವರು ದೊಡ್ಡ ಮಟ್ಟದ ಸಂಖ್ಯೆಯಲ್ಲಿ ಬಂದು ಇಲ್ಲಿ ಅವರ ಹರಿಕೆಯನ್ನು ತೀರಿಸ್ಕೊಂಡು ಹೋಗ್ತಾರೆ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ ಈ ನಿಟ್ಟಿನಲ್ಲಿ ನಡೀತಾ ಇರ್ತಕ್ಕಂಥ ಧಾರ್ಮಿಕ ಕಾರ್ಯಕ್ರಮಕ್ಕೆ ಇವತ್ತು ನಮ್ಮ ಬೀರಪ್ಪನಹಳ್ಳಿಯ ನರಸಿಂಹಮೂರ್ತಿಯವರು ಕೂಡ ಒಬ್ಬ ಸಮಾಜ ಸೇವಕನಾಗಿ ಇಲ್ಲಿ ಬಂದು ಅವರಿಗೆ ಪೂಜೆಯನ್ನು ಸಲ್ಲಿಸಿ ಇವತ್ತು ಒಂದು ದಿವಸ ಊಟ ವ್ಯವಸ್ಥೆಯನ್ನು ಮಾಡಿ ಎಲ್ಲರೂ ಕೂಡ ಊಟವನ್ನು ಹಂಚಿಡ್ತಕ್ಕಂಥದ್ದು ಬಹಳ ವಿಶೇಷವಾಗಿ ದೇವಸ್ಥಾನದಿಂದ ಅವರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸೋಕ್ಕೆ ಇಷ್ಟಪಡ್ತೇನೆ ಈ ವರ್ಷ ಏನು ಪ್ರಾರಂಭ ಮಾಡಿದ್ದಾರೆ ನರಸಿಂಹರ್ತಿಯವರು ಪ್ರತಿ ವರ್ಷವೂ ಕೂಡ ಇದೇ ನಿಟ್ಟಿನಲ್ಲಿ ಅವರು ಅವರ ಸೇವೆಯನ್ನು ಮುಂದುವರಿಸ್ಕೊಂಡು ಹೋಗಬೇಕಾಗಿ ಅಂತೇಳಿ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತೇನೆ ಅದೇ ನಿಟ್ಟಿನಲ್ಲಿ ಇವತ್ತು ದೇವಪ್ಪ ಅವರು ಕೂಡ ನಮ್ಮ ಸ್ನೇಹಿತರು ಆತ್ಮೀಯರು ಕೂಡ ಇಲ್ಲಿವರೆಗೂ ನಮಗೂ ಗೊತ್ತಿಲ್ಲ ಅವ್ರು ಹೇಳಿದೇವನೋ ಗೊತ್ತಿದ್ದು ಇವರ ಹೆಸರು ಯಾವಪ್ಪ ಅಂದರೆ ಈ ದೇವಪ್ಪನ ಅಡಿಕೆ ಮಾಡಿಕೊಂಡು ಮತ್ಕೊಂಡು ಅವ್ರ ತಾಯಿಯವರು ಆ ಮಕ್ಕಳ ಮೇಲೆ ಇವರು ಹುಟ್ಟಿದ್ದಾರೆ ಅವ್ರ ವರಪುತ್ರ ಅಂತಲೇ ಹೇಳ್ಬೋದು ದೇವಪ್ಪನವ್ರನ್ನ ಅದಕ್ಕೆ ದೇವಪ್ಪ ಅಂತ ಕೂಡ ಹೆಸರು ಇಟ್ಕೊಂಡಿದ್ದಾರೆ ಈ ಭಾಗದಲ್ಲಿ ಬಹುತೇಕ ಕಡೆ ನೀವು ನೋಡ್ಬೋದು ಮೇಡಮ್ ಅಂತ ಹೆಸರು ಇರುತ್ತೆ ದೇವಪ್ಪ ಅಂತ ಇರುತ್ತೆ ಅಂತಿರುತ್ತೆ ಅಂತ ಅಂತಿರುತ್ತೆ ದಿನೇಶ್ ಅಂತಿರುತ್ತೆ ಈಗ ಡಿಫ್ರೆಂಟ್ ಆಗಿ ಎಲ್ಲವೂ ಡಿ ಇಂದ ಸ್ಟಾರ್ಟ್ ಆಗಿ ಒಂದು ದೇವಸ್ಥಾನ ದೇವಪ್ಪನ ಹೆಸರನ್ನ ಇಟ್ಕೊಳ್ಳುವಂತ ಒಂದು ಪ್ರತೀತಿ ಬೆಳೆದು ಬಂದಿದೆ ಇದು ಇನ್ನಷ್ಟು ಅದ್ಭುತವಾಗಿ ದೊಡ್ಡ ಮಟ್ಟದಲ್ಲಿ ಬೆಳೆ ಅದಕ್ಕೆ ಇಂಥ ಸಮಾಜ ಸೇವಕರು ಇನ್ನಷ್ಟು ಕೊಡುಗೆ ಕೊಡುವಂಥ ಕೆಲಸವನ್ನ ಆಗಬೇಕು ಧಾರ್ಮಿಕ ಾಗಿ ಅವರ ಸಮಾಜಸೇವೆ ಮುಂದುವರಿಲಿ ಆಗಿ ಅಂತ ಹೇಳ್ತಾ ನಮ್ಮ ನರಸಿಮೂರ್ತಿ ಅವರು ಮಾತಾಡ್ತಾರೆ